Welcome back to my channel. ಸ್ನೇಹಿತರೆ, ವಿಶೇಷವಾಗಿ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸುಮಾರು ಜನ ನಾವು ಸಣ್ಣದಾಗಿ ವ್ಯಾಪಾರ ಮಾಡ್ತಾ ಇದ್ದೀವಿ, ನಮಗೂ ಕೂಡ ತುಂಬ ಲಾಸ್ ಆಗ್ತಾಯಿದೆ, ಏನಾದರೂ ಒಂದು ಮಂತ್ರನ ತಿಳಿಸಿ ಅಂತ ಹೇಳ್ತಾ ಇದ್ದಾರೆ. ಸುಮಾರು ಜನಕ್ಕೆ ಈ ಮಂತ್ರಗಳಿಂದ ಬಹಳ ಅದ್ಭುತಗಳೇ ನಡೆದಿದೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಮಂತ್ರಗಳು. ಸುಮಾರು ಜನಕ್ಕೆ ಈ ಮಂತ್ರ ನಾವು ಏನೇ ಒಂದು ಸಮಸ್ಯೆಗಳು ಒಂದು ಜೀವನದಲ್ಲಿ ಪಡ್ತಾ ಇದ್ದರೆ, ಅದು ಹಣಕಾಸಿನ ಸಮಸ್ಯೆ ಇರಬಹುದು ಅಥವಾ ಒಂದು ಸ್ವಂತವಾಗಿ ನಮಗೆ ಒಂದು ಪ್ರಾಪರ್ಟಿ ಇದೆ, ಅದರಲ್ಲಿ ತುಂಬ ಅಣ್ಣ ತಮ್ಮಂದಿರು ಬಂದು ಜಗಳ ಮಾಡ್ತಾ ಇದ್ದಾರೆ, ಅದನ್ನು ನಾವು ತುಂಬ ಕಷ್ಟಪಟ್ಟು ಮಾಡ್ಕೊಂಡಿದ್ವಿ, ಈ ರೀತಿ ನಿಮ್ಮ ಸಮಸ್ಯೆಗಳು ಇದ್ದರೆ, ಯಾಕಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಏನೇ ತೊಂದರೆ ಇರಬಹುದು, ನಾವು ಎಲ್ಲಾದರೂ ಹೋದಾಗ ಅಥವಾ ಕೆಲಸದ ಜಾಗದಲ್ಲಿ ಯಾರಾದರೂ ಕಿರಿಕಿರಿ ಮಾಡ್ತಾಯಿದ್ರೆ, ಮನಸ್ಸಿಗೆ ನೆಮ್ಮದಿ ಅನ್ನೋದೇ ಇಲ್ಲ ಅಂತ ತುಂಬ ನೋವಲ್ಲಿದ್ದಾಗ ನಿಮಗೆ ಒಂದು ಶಕ್ತಿದಾಯಕವಾಗಿ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ಏಕೆಂದರೆ ಈ ಮಂತ್ರದಲ್ಲಿ ಅಷ್ಟು ಪವರ್ ಇರೋದ್ರಿಂದ ಪ್ರತಿನಿತ್ಯ ಹೇಳಿಕೊಂಡ್ರೆ ಬಹಳ ಅಂದರೆ ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸುಮಾರು ಜನ ಈಗ ಏನಂತ ಇದ್ದಾರೆ ಅಂದರೆ, ನಾವು ಒಬ್ಬರು ಸ್ನೇಹಿತರಿದ್ದರು, ನಂಬಿಬಿಟ್ಟು ಅವ್ರ ಹತ್ರ ದುಡ್ಡು ಕೊಟ್ಟಿದ್ವಿ ಅಥವಾ ಲೋನ್ ಮಾಡಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ನಾವು ಏನೋ ಸ್ವಲ್ಪ ಹಣ ಕೊಟ್ಟಿದ್ವಿ, ಅದು ವಾಪಸ್ ಬರ್ತಾ ಇಲ್ಲ, ಚೀಟಿ ಹಾಕಿದ್ವಿ, ಅದು ಕೂಡ ವಾಪಸ್ ಬರ್ತಾ ಇಲ್ಲ. ಈ ರೀತಿ ನೀವೇನಾದರೂ ನಂಬಿಕೆ ಇಟ್ಟು ಅವ್ರ ಹತ್ರ ದುಡ್ಡು ಕೊಟ್ಟುಬಿಟ್ಟಿದ್ರೆ ಅಥವಾ ಇನ್ನೇನು ಒಂದು ನಂಬಿಕೆ ಮೇಲೆ ಎಲ್ಲಾದರೂ ಇನ್ವೆಸ್ಟ್ ಮಾಡಿ ವಾಪಸ್ ಬಂದಿಲ್ಲ ಅಂದರೆ ಈ ಪರಿಹಾರ ಮಾಡಿಕೊಳ್ಬಹುದು. ಆದರೆ ನೀವು ಒಂದು ಆನ್ಲೈನಲ್ಲಿ ಏನಾದರೂ ಈ ರೀತಿ ಮಾಡ್ಕೊಂಡಿದ್ರೆ ದಯವಿಟ್ಟು ಅದಕ್ಕೆಲ್ಲ ಈ ಪ್ರಯೋಗ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಈ ಆನ್ಲೈನಲ್ಲೆಲ್ಲ ಮಾಡ್ಕೊಂಡಿರೋದು ಯಾವುದೇ ಒಂದು ನಂಬಿಕೆ ಇರೋದಿಲ್ಲ, ಅಲ್ಲೆಲ್ಲ ಫ್ರಾಡ್ ನಡೀತಾ ಇರುತ್ತೆ. ದಯವಿಟ್ಟು ಅದಕ್ಕೆ ಆ ಥರ ಮಾಡ್ಕೊಳ್ಳದೆ ನೀವು ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಸ್ನೇಹಿತರು, ನಿಮ್ಮ ಬಂಧುಗಳು, ಇವ್ರಿಗೆ ಯಾರಿಗಾದರೂ ನೀವು ಕೊಟ್ಟು ಕೈ ಸುಟ್ಕೊಂಡಿದ್ರೆ, ಸಾಲಗಳು ವಾಪಸ್ ಬರಬೇಕು ಅನ್ನೋದಿದ್ದರೆ, ಅಥವಾ ದುಡ್ಡೇ ನಾವು ಕೊಟ್ಟಿದ್ವಿ, ಒಡವೆ ಕೊಟ್ಟಿದ್ವಿ, ಸುಮಾರು ಜನ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನಾವು ಅವರು ತುಂಬ ನಂಬಿಕಸ್ಥರಾಗಿದ್ದರು, ನಮ್ಮ ಮನೆಯ ಒಡವೆಗಳು ಹಾಗೆ ಮನೆಯ ಪೇಪರ್ ಕೂಡ ಕೊಟ್ಟಿದ್ವಿ, ನೋಡಿ ಯಾವ ಥರ ಕಣ್ಣು ಮುಚ್ಕೊಂಡು ಎಷ್ಟು ನಂಬಿರ್ತಾರೆ, ಆದರೆ ನಂಬಿಕೆ ದ್ರೋಹಗಳು ಮಾಡಿರ್ತಾರೆ. ಒಂದೊಂದು ಕಮೆಂಟ್ ನೋಡಬೇಕಾದ್ರೂ ಕೂಡ ಬೇಜಾರಾಗುತ್ತೆ, ಎಷ್ಟು ನಂಬಿಕೆ ತುಂಬ ಒಳ್ಳೆಯದಾ ಅಂತ ಅನಿಸುತ್ತೆ. ಆದರೆ ನಂಬದೇ ಜೀವನ ಮಾಡೋದಕ್ಕೂ ಆಗೋದಿಲ್ಲ.
ಅದಕ್ಕೆ ಯಾರಾದರೂ ನಿಮಗೆ ನಂಬಿಕೆ ದ್ರೋಹ ಮಾಡಿದರೂ ಈ ರೀತಿ ಕಷ್ಟಗಳನ್ನ ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಬೇರೆಯವ್ರ ಹತ್ರ. ಯಾಕಂದರೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದೆ ಮಾಡ್ಕೊಂಡು ಬಿಟ್ಟಿರ್ತೀವಿ ಅಥವಾ ಗೊತ್ತಿದ್ದು ಮಾಡಿರ್ತೀವಿ, ಕೊಟ್ಬಿಡ್ತಾರೆ ಅಂತಂದ್ಬಿಟ್ಟು. ಆದರೆ ಅವರು ತುಂಬ ದಿನ ಸತಾಯಿಸ್ಕೊಳ್ತಾ ಬರ್ತಾ ಇರ್ತಾರೆ. ಆಗ ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಸುಮಾರು ಜನ ಒಂದು ಪುಟ್ಟದಾಗಿ ವ್ಯಾಪಾರ ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಅಥವಾ ವ್ಯಾಪಾರನೇ ಮನೆಯಲ್ಲೂ ಮಾಡ್ತಾಯಿದ್ದೀವಿ, ಅಥವಾ ಇನ್ನೆಲ್ಲೋ ಜಾಗ ತಗೊಂಡು ಬಾಡಿಗೆ ಕಟ್ತಾ ಮಾಡ್ತಾಯಿದ್ದೀವಿ. ಅದರಿಂದ ನಮಗೇನು ಒಂದು ಸ್ವಲ್ಪನೂ ದುಡ್ಡು ಅನ್ನೋದು ಬರ್ತಾ ಇಲ್ಲ, ತುಂಬ ಇನ್ವೆಸ್ಟ್ ಮಾಡಿದ್ದೀವಿ, ಈ ರೀತಿ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ನಿಮಗೂ ಈ ವ್ಯಾಪಾರ ಲಾಸ್ ಆಗ್ತಾ ಇದ್ರೂ, ವ್ಯಾಪಾರ ಚೆನ್ನಾಗಿ ಆಗಬೇಕು ಅಂದ್ರೂ ಎಲ್ಲದಕ್ಕೂ ಈ ಮಂತ್ರ ಬಹಳ ಅಂದರೆ ಬಹಳ ಶಕ್ತಿದಾಯಕವಾಗಿರುತ್ತೆ. ಆದರೆ ನಾವು ಒಂದು ದಿನ ಹೇಳಿ ಎಲ್ಲ ಸುಮ್ಮನೆ ಇರೋದಕ್ಕಾಗೋದಿಲ್ಲ. ಪ್ರತಿನಿತ್ಯ ನೀವು ಈ ಮಂತ್ರ ಜಪ ಮಾಡಿ. ಏಕೆಂದರೆ ಮಂತ್ರಗಳನ್ನು ನಾವು ನಂಬಿಕೆ ಇಟ್ಟು ಪಠಣೆ ಮಾಡಿದಾಗ ನಾವು ಏನು ಕೇಳಲಿಲ್ಲ ಅಂದ್ರೂ ನಮಗೇನು ಕೊರತೆ ಇರುತ್ತೆ ನೋಡಿ, ಅದನ್ನೆಲ್ಲ ತಾಯಿ ತೀರಿಸ್ತಾ ಬರ್ತಾಳೆ ಸ್ನೇಹಿತರೆ. ಒಂದೊಂದೇ ನಮಗೆ ಸಿಗ್ತಾ ಹೋಗುತ್ತೆ. ಏನೇ ಕಷ್ಟಪಡ್ತಾ ಇದ್ರೂ ಒಂದೇ ಸಾರಿ ಸುಖ ಅನ್ನೋದು ಬರದೇ ಇದ್ರೂ ತಪ್ಪದೆ ಸ್ವಲ್ಪ ಸ್ವಲ್ಪನಾದರೂ ನಮಗೆ ಅದೃಷ್ಟದ ರೂಪದಲ್ಲಿ ಅಂತ ಹೇಳ್ತೀವಿ ನೋಡಿ, ಆ ಥರ ಬರುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಸುಮಾರು ನಾನು ಹೇಳಿದೆ, ಮಂತ್ರಗಳನ್ನು ನೀವು ಜಪ ಮಾಡಬೇಕಾದ್ರೆ ಏನಾದರೂ ಬುಕ್ ಇಟ್ಕೊಂಡಿದ್ರೆ ಬರ್ಕೊಳ್ಳಿ. ಯಾಕಂದರೆ ಮಂತ್ರಗಳನ್ನು ನಾವು ಬುಕ್ಕಲ್ಲಿ ಬರ್ಕೊಂಡು ಅದನ್ನು ದೇವ್ರ ಮನೆಯಲ್ಲಿ ಇಡಬಹುದು, ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ಮನೆಯಲ್ಲೇ ಸೂಕ್ತವಾದ ಸ್ಥಳದಲ್ಲಿ ಇಟ್ಕೊಂಡ್ರೆ ತೊಂದರೆ ಏನೂ ಇಲ್ಲ. ಮಂತ್ರಗಳನ್ನು ಬರೆದು ನಾವು ಏನು ಮಾಡಬೇಕು ಏನು ಮಾಡಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ. ಮಂತ್ರಗಳನ್ನು ನೀವು ಒಂದು ಬುಕ್ಕಲ್ಲೇ ಬರ್ಕೊಳ್ಳಿ. ಯಾವಾಗಲೂ ನಮಗೆ ಒಂದು ಮನಸ್ಸಿಗೆ ಏನಾದರೂ ಕಷ್ಟ ಬಂದಾಗ ಅಥವಾ ಸಂತೋಷ ಇದ್ದಾಗ, ದುಃಖ ಆದಾಗ, ಏನೇ ಆಗಲಿ ಈ ಮಂತ್ರ ಜಪ ಮಾಡಿದ್ರೆ ಬಹಳ ಒಳ್ಳೆಯದಾಗುತ್ತೆ. ಆ ಸಮಯಕ್ಕೆ ನಮಗೆ ಮನಸ್ಸು ತುಂಬ ನಿರಾಳವಾಗಿರುತ್ತೆ, ಏನು ಮಾಡಬೇಕು ಅನ್ನೋದೊಂದು ಸ್ಪಷ್ಟತೆ ಕಾಣಿಸುತ್ತೆ. ಅದರಿಂದನೇ ಹೇಳಿದ್ದು, ಈ ಮಂತ್ರ ಜಪ ಮಾಡಬೇಕಾದ್ರೆ ನೀವು ಬರ್ಕೊಂಡು ಮಾಡಿ. ಬರಿಬೇಕು ಅಂದರೆ ನೀವು 48 ಬಾರಿ ಬರೀರಿ ಅಥವಾ 108 ಬಾರಿ ಬರೀರಿ. ಬರೆಯೋದಕ್ಕಾಗೋದಿಲ್ಲ ಅಂತಂದರೆ ಹಾಗೇ ಪಠಣೆ ಮಾಡಿ, ಏನು ತೊಂದರೆ ಇಲ್ಲ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಮಂತ್ರನ ಈ ದಿನ ನಾನು ಶೇರ್ ಮಾಡಿದ್ದೀನಿ. ಈ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಏನು ಕೇಳ್ತೀರ ನೋಡಿ, ಅದನ್ನು ನಮಗೆ ನೆರವೇರಿಸ್ಕೊಳ್ಳೋದಕ್ಕೆ ಬಹಳ ನಮಗೇನೆ ಶಕ್ತಿ ಅನ್ನೋದು ಬರುತ್ತೆ. ಯಾವ ರೀತಿ ನಾವು ಮಾಡಿಕೊಳ್ಬೇಕು ಅನ್ನುವ ಒಂದು ಐಡಿಯಾ ನಮ್ಮಲ್ಲಿ ಒಂದು ಸೃಷ್ಟಿಯಾಗುತ್ತೆ. ಅದರಿಂದ ಈ ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ಇಷ್ಟೇ ಸುಲಭವಾದ ವಿಧಾನ. ಇದನ್ನು ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.